Hello, hi friends, welcome back to my YouTube channel. ಇನ್ನು ಮುಂದೆ ಬಾತ್ರೂಮ್ ತೊಳೆಯುವುದಕ್ಕೆ ಕಷ್ಟಪಡುವುದೇ ಬೇಡ. ಈ ಲಿಕ್ವಿಡ್ ಹಾಕಿ ಮ್ಯಾಜಿಕ್ ಥರ ಕೆಲಸ ಮಾಡ್ತದೆ. ಎಷ್ಟೇ ಕೊಳಕಾಗಿರುವ ಟಾಯ್ಲೆಟ್ ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತದೆ. ಟೈಲ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತದೆ. ಈ ಲಿಕ್ವಿಡನ್ನು ಹಾಕಿ ಕ್ಲೀನ್ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಕೇವಲ ಟೈಲ್ಸ್ ಟಾಯ್ಲೆಟನ್ನು ಕ್ಲೀನ್ ಮಾಡೋದು ಅಷ್ಟೇ ಅಲ್ಲ, ಬಕೆಟ್ಗಳೆಲ್ಲ ತುಂಬಾ ಕಲೆಯಾಗಿರ್ತದೆ, ಕಪ್ಪು ಕಪ್ಪಾಗಿರ್ತದೆ. ಬಕೆಟು ಕೂಡ ಅಷ್ಟೇ ಹೊಸತರಂತೆ ಕ್ಲೀನ್ ಆಗ್ತದೆ ಈ ಲಿಕ್ವಿಡಿಂದ ಕ್ಲೀನ್ ಮಾಡೋದ್ರಿಂದ. ಈ ಲಿಕ್ವಿಡನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡುವ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಲಿಕ್ವಿಡ್ ರೆಡಿ ಮಾಡಲಿಕ್ಕೆ ಒಂದು ಬೌಲ್ ತಗೊಂಡಿದ್ದೇನೆ. ಬೌಲಿಗೆ 4 ಸ್ಪೂನ್ ಸರ್ಫ್ ಪೌಡರ್ ಹಾಕ್ತಿದ್ದೇನೆ. ಬಟ್ಟೆ ವಾಶ್ ಮಾಡುವುದು ಯಾವುದು ಸಹ ಆಗ್ತದೆ ಪೌಡರ್. ಮನೆಯಲ್ಲಿ ಯಾವುದು ಯೂಸ್ ಮಾಡ್ತೀರಾ ಅದೇ ಪೌಡರನ್ನು ತಗೊಳ್ಳಿ. ನಂತರ 2 ಸ್ಪೂನ್ ಅಡುಗೆ ಸೋಡಾ, ನಂತರ 1 ಪ್ಯಾಕೆಟ್ ಕಾರ್ತಿಕ ಶೀಗೆಕಾಯಿ ಶಾಂಪು ಹಾಕ್ತಾ ಇದ್ದೇನೆ. ಪೌಡರ್ ಇದ್ದರೆ ಪೌಡರನ್ನು ಸಹ ಹಾಕ್ಬೋದು. 2 ಸ್ಪೂನ್ ಕ್ಲೀನಿಂಗ್ ವಿನಿಗರ್ ಹಾಕ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ 1 ಲೋಟ ಬಿಸಿ ಬಿಸಿ ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ತುಂಬ ಚೆನ್ನಾಗಿ ಕ್ಲೀನಿಂಗ್ ಲಿಕ್ವಿಡ್ ಆಗಿ ಕೆಲಸ ಮಾಡ್ತದೆ. ಈಗ ಲಿಕ್ವಿಡ್ ರೆಡಿಯಾಗಿದೆ. ಈ ಲಿಕ್ವಿಡನ್ನು ರೆಡಿ ಮಾಡಿ ಕ್ಲೀನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತದೆ. ರೆಡಿ ಮಾಡಿ ಇಟ್ಟಿರುವ ಲಿಕ್ವಿಡನ್ನು ಟಾಯ್ಲೆಟಿನ ಸುತ್ತಲೂ ಲಿಕ್ವಿಡನ್ನು ಹಾಕಬೇಕು. ಬಿಸಿ ನೀರು ಹಾಕಿರೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗ್ತದೆ. ತುಂಬ ಚೆನ್ನಾಗಿ ಟಾಯ್ಲೆಟ್ ಕ್ಲೀನ್ ಆಗ್ತದೆ. ಎರಡು ಸೈಡ್ಗೆ ಸಹ ಲಿಕ್ವಿಡನ್ನು ಹಾಕಿ 5 ನಿಮಿಷ ಹಾಗೆಯೇ ಬಿಟ್ಟು ನಂತರ ಬ್ರಷ್ನಿಂದ ಕ್ಲೀನಾಗಿ ಉಜ್ಜಬೇಕು. ತುಂಬ ಚೆನ್ನಾಗಿ ಟಾಯ್ಲೆಟ್ ಕ್ಲೀನ್ ಆಗ್ತದೆ. ಎಷ್ಟೇ ಕರೆ ಕಟ್ಟಿರುವ, ಕಪ್ಪಾಗಿರುವ, ಹಳದಿಯಾಗಿರುವ, ಪಾಚಿ ಕಟ್ಟಿರುವ ಟಾಯ್ಲೆಟ್ ಸಹ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ಈ ಲಿಕ್ವಿಡಿಂದ ಕ್ಲೀನ್ ಮಾಡೋದ್ರಿಂದ. ಯಾವುದೇ ರೀತಿಯ ಟಾಯ್ಲೆಟ್ ಕ್ಲೀನರ್ಗಿಂತ ಕಮ್ಮಿ ಇಲ್ಲ, ಇದು ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಅಡಿಗೆ ಸೋಡಾ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ, ಡೀಪಾಗಿ ಕ್ಲೀನ್ ಆಗ್ತದೆ. ತುಂಬಾ ಗಲೀಜಿದ್ರೆ ಉಜ್ಜಿ ಸ್ವಲ್ಪ ಹೊತ್ತು ಹಾಗೇನೇ ಬಿಡಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ಕ್ಲೀನಾಗಿ ಉಜ್ಜಬೇಕು. ಸರ್ಫ್ ಪೌಡರ್ ಹಾಕಿರೋದ್ರಿಂದ ಸರ್ಫ್ ಪೌಡರ್ ಇದ್ದರೆ ಕ್ಲೀನಾಗಿ ಹೋಗ್ತದೆ. ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಉಜ್ಜಬೇಕು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಎಷ್ಟೇ ಕೊಳಕಾಗಿರುವ ಟಾಯ್ಲೆಟು ಕೂಡ ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ಕ್ಲೀನ್ ಮಾಡಿ ಆದ ನಂತರ ಟಾಯ್ಲೆಟ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಬಾತ್ರೂಮಿನಲ್ಲಿರುವಂಥ ಬಕೆಟನ್ನು ನಾವು ದಿನನಿತ್ಯ ಯೂಸ್ ಮಾಡ್ತಾ ಇರ್ತೀವಿ. ಬಕೆಟ್ ನೋಡಿ ಎಷ್ಟು ಗಲೀಜಾಗಿದೆ ನೋಡಿ. ಈ ಥರ ಇರುವ ಬಕೆಟನ್ನು ತುಂಬಾ ಸುಲಭವಾಗಿ ಕ್ಲೀನ್ ಮಾಡಬಹುದು. ಬಕೆಟನ್ನು ಕ್ಲೀನ್ ಮಾಡುವ ಮೊದಲು ನಾನು ನಿಮಗೆ ಬಕೆಟನ್ನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗಲೀಜಾಗಿದೆ ನೋಡಿ ಬಕೆಟ್.
ರೆಡಿ ಮಾಡಿರುವ ಲಿಕ್ವಿಡನ್ನು ನೋಡಿ, ಈ ಥರ ಬಕೆಟಿಗೆ ಲಿಕ್ವಿಡನ್ನು ಹಾಕಬೇಕು. ಇದು ಒಂದು ಒಳ್ಳೆಯ ಕ್ಲೀನಿಂಗ್ ಲಿಕ್ವಿಡ್ ಆಗಿ ಕೆಲಸ ಮಾಡ್ತದೆ. ಬಕೆಟ್ ನೋಡಿ ಎಷ್ಟು ಗಲೀಜಾಗಿದೆ ನೋಡಿ. ಈ ಲಿಕ್ವಿಡನ್ನು ಸುತ್ತಲೂ ಹಾಕಿದ್ದೀನಿ. ನಂತರ ಸ್ಕ್ರಬ್ಬರಿಂದ ಉಜ್ಜಬೇಕು ಬಕೆಟನ್ನು. ಬಾತ್ರೂಮಿನ ಬಕೆಟನ್ನು ದಿನನಿತ್ಯ ಯೂಸ್ ಮಾಡ್ತಾ ಇರ್ತೀವಿ, ತುಂಬಾ ಗಲೀಜಾಗಿರ್ತದೆ. ಬಕೆಟಿನಲ್ಲಿ ತುಂಬಾ ಕಲೆ ಮಣ್ಣೆಲ್ಲ ಆಗಿರ್ತದೆ. ತುಂಬ ಚೆನ್ನಾಗಿ ಕ್ಲೀನಾಗಿ ಬಂದು ಬಿಡ್ತದೆ ನೋಡಿ. ಈ ಥರ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬಕೆಟ್ ಕ್ಲೀನ್ ಆಗ್ತದೆ. ಈ ಲಿಕ್ವಿಡಿಗೆ ಅಡುಗೆ ಸೋಡಾ, ವಿನಿಗರ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಬಟ್ಟೆ ಒಗೆಯೋ ಪೌಡರ್ ಯಾವುದು ಸಹ ಆಗ್ತದೆ. ಮನೆಯಲ್ಲಿ ನೀವು ಯಾವ ಪೌಡರನ್ನು ಯೂಸ್ ಮಾಡ್ತೀರಾ ನೋಡಿ, ಅದೇ ಪೌಡರನ್ನು ತಗೊಳ್ಳಿ. ನೋಡಿ, ಈ ಥರ ಕ್ಲೀನ್ ಮಾಡೋದ್ರಿಂದ, ಉಜ್ಜಿ ತಿಕ್ಕಿ ತೊಳೆಯೋದ್ರಿಂದ ತುಂಬ ಚೆನ್ನಾಗಿ ಬಕೆಟ್ ಕ್ಲೀನ್ ಆಗ್ತದೆ. ಫುಲ್ಲು ಬಕೆಟನ್ನು ಈ ಲಿಕ್ವಿಡಿಂದ ಉಜ್ಜಿ ಕ್ಲೀನ್ ಮಾಡಿ ತೋರಿಸ್ತೀನಿ. ಈ ಲಿಕ್ವಿಡಿಂದ ಬಕೆಟ್, ಜಗ್ಗನ್ನೆಲ್ಲ ಕ್ಲೀನ್ ಮಾಡ್ಬೋದು. ಲಿಕ್ವಿಡಿಗೆ ಸ್ಕ್ರಬ್ಬರನ್ನು ಡಿಪ್ ಮಾಡಿ ಈ ಥರ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ತುಂಬಾ ಗಲೀಜಾಗಿರುವ ಪ್ಲಾಸ್ಟಿಕ್ ಮಗ್, ಬಕೆಟ್, ಬಾತ್ರೂಮಿನಲ್ಲಿ ಕೂತ್ಕೊಳ್ಳಿಕ್ಕೆ ಯೂಸ್ ಮಾಡುವ ಸ್ಟೂಲ್ ಆಗಿರ್ಬೋದು, ಮನೆ ಒಳಗೆ ಯೂಸ್ ಮಾಡುವ ಚೇರನ್ನು ಸಹ ಈ ಲಿಕ್ವಿಡಿಂದ ಕ್ಲೀನ್ ಮಾಡಬಹುದು. ಎಲ್ಲ ಕಡೆ ಉಜ್ಜಬೇಕು. ಅಡುಗೆ ಸೋಡಾ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಇದೇ ರೀತಿಯಾಗಿ ಫುಲ್ಲು ಬಕೆಟನ್ನು ಉಜ್ಜಿದ ನಂತರ ಈಗ ನೀರು ಹಾಕಿ ತೊಳೆದು ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಎಷ್ಟೇ ಬಕೆಟ್ ಇದ್ದರೂ ಇದೇ ರೀತಿಯಾಗಿ ತುಂಬಾ ಸುಲಭವಾಗಿ ಬಕೆಟನ್ನು ಕ್ಲೀನ್ ಮಾಡ್ಬೋದು. ಬಕೆಟಿನಲ್ಲಿ ಕಲೆ ಎಲ್ಲ ಇತ್ತು ನೋಡಿ, ಎಷ್ಟು ಚೆನ್ನಾಗಿ ಹೋಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಕೆಟ್ ಕ್ಲೀನ್ ಆಗಿದೆ ನೋಡಿ. ಬಕೆಟನ್ನು ಕ್ಲೀನ್ ಮಾಡುವ ಮೊದಲು ತೋರಿಸಿದೆ ಎಷ್ಟು ಗಲೀಜಾಗಿತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿ ಬಕೆಟ್ ಕ್ಲೀನ್ ಆಗಿದೆ ನೋಡಿ. ಇದೇ ರೀತಿಯಾಗಿ ಬಾತ್ರೂಮಿನಲ್ಲಿರುವಂಥ ಬಕೆಟ್, ಜಗ್, ಸ್ಟೂಲನ್ನು ಕ್ಲೀನ್ ಮಾಡ್ಬೋದು. ಈ ಲಿಕ್ವಿಡಿಂದ ಟಾಯ್ಲೆಟ್, ಬಕೆಟ್ ಕ್ಲೀನ್ ಮಾಡಿ ಆಯಿತು. ಈಗ ಟೈಲ್ಸನ್ನು ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ಕ್ಲೀನ್ ಮಾಡುವ ಮೊದಲು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಟೈಲ್ಸ್ ನೋಡಿ ಎಷ್ಟು ಗಲೀಜಾಗಿದೆ ನೋಡಿ. ರೆಡಿ ಮಾಡಿರುವ ಈ ಲಿಕ್ವಿಡನ್ನು ಸ್ಪ್ರೇ ಬಾಟಲಿಗೆ ಹಾಕಿ ಬಾತ್ರೂಮಿನ ಇಡೀ ಗೋಡೆಗೆ ಸ್ಪ್ರೇ ಮಾಡಬೇಕು. ಇದನ್ನು ಸೋಪ್ ನೀರು ಬಿದ್ದು ನೋಡಿ ಯಾವ ರೀತಿಯಾಗಿದೆ ಟೈಲ್ಸ್ ನೋಡಿ. ಈ ರೀತಿ ಫುಲ್ ಟೈಲ್ಸಿಗೆ ಸ್ಪ್ರೇ ಮಾಡಿ ಆದ ನಂತರ ಸ್ಕ್ರಬ್ಬಿಂದ ಉಜ್ಜಬೇಕು ನೋಡಿ. ಈ ಥರ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಉಪ್ಪು ನೀರಿನ ಕಲೆ ಇದ್ದರೆ ಸಹ ಇದೇ ರೀತಿಯಾಗಿ ಕ್ಲೀನ್ ಮಾಡ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಅಡುಗೆ ಕೋಣೆಯ ಟೈಲ್ಸನ್ನು ಸಹ ಇದೇ ರೀತಿಯಾಗಿ ಕ್ಲೀನ್ ಮಾಡ್ಬೋದು. ಇದೇ ಲಿಕ್ವಿಡನ್ನು ಯೂಸ್ ಮಾಡಿ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಇಲ್ಲಿ ನೋಡಿ ಕೆಳಗೆ ತುಂಬಾ ಗಲೀಜಾಗಿರ್ತದೆ, ಇಲ್ಲಿ ಹೆಚ್ಚಾಗಿ ನೀರೆಲ್ಲ ಬೀಳ್ತಾ ಇರ್ತದೆ, ಹಾಗೆ ತುಂಬಾ ಗಲೀಜಾಗಿರ್ತದೆ ನೋಡಿ. ಈ ಥರ ಲಿಕ್ವಿಡನ್ನು ಹಾಕಿ ಬ್ರಷಿಂದ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ಈ ಥರ ಲಿಕ್ವಿಡನ್ನು ರೆಡಿ ಮಾಡಿ ಟಾಯ್ಲೆಟ್, ಬಕೆಟ್, ಬಾತ್ರೂಮ್ ಫ್ಲೋರನ್ನೆಲ್ಲ ಕ್ಲೀನ್ ಮಾಡ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಅಡುಗೆ ಮನೆಯಲ್ಲಿರುವಂಥ ಟೈಲ್ಸ್ ತುಂಬಾ ಎಣ್ಣೆ ಕಲೆ ಜಿಡ್ಡಾಗಿದ್ದರೆ ಇದೇ ಲಿಕ್ವಿಡನ್ನು ಯೂಸ್ ಮಾಡಿ ಕ್ಲೀನ್ ಮಾಡ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ.
ಲಿಕ್ವಿಡನ್ನು ಹಾಕಿ ಬ್ರಷ್ನಿಂದ ಕ್ಲೀನ್ ಉಜ್ಜಬೇಕು. ಹೆಚ್ಚು ಉಜ್ಜಿ ಉಜ್ಜಿ ತಿಕ್ಕಿ ತೊಳಿಬೇಕಂತ ಇಲ್ಲ, ಲಿಕ್ವಿಡ್ ಹಾಕಿ ಉಜ್ಜಿದ್ರೆ ಸಾಕು, ಗೋಡೆಯಲ್ಲಿರುವಂಥ ಕಲೆ ಎಲ್ಲ ಕ್ಲೀನಾಗಿ ಹೋಗ್ತದೆ. ಬಾತ್ರೂಮ್ನ ಟೈಲ್ಸ್ ಎಲ್ಲ ಉಜ್ಜಿ ಆದ ನಂತರ ಫ್ಲೋರಿಗೆ ಇದೇ ಲಿಕ್ವಿಡನ್ನು ಹಾಕಿ ಉಜ್ಜುತ್ತಾ ಇದ್ದೇನೆ ನೋಡಿ. ಫ್ಲೋರಿಗೆ ಸ್ವಲ್ಪ ಲಿಕ್ವಿಡ್ ನೀರನ್ನು ಹಾಕಿ ಬ್ರಷಿಂದ ಈ ರೀತಿ ಉಜ್ಜಿದ್ರೆ ಸಾಕು ನೋಡಿ. ಈ ಥರ ಸೈಡಲ್ಲೆಲ್ಲ ತುಂಬ ಗಲೀಜಾಗಿರ್ತದೆ ನೋಡಿ. ಈ ಥರ ಬ್ರಷಲ್ಲಿ ಉಜ್ಜಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಈಗ ಎಲ್ಲ ಉಜ್ಜಿ ಆಯಿತು. ನಾನು ನಿಮಗೆ ನೀರು ಹಾಕಿ ತೊಳೆದು ತೋರಿಸ್ತೀನಿ ನೋಡಿ. ಟೈಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಕ್ಲೀನ್ ಮಾಡುವ ಮೊದಲು ಟೈಲ್ಸ್ ತೋರಿಸಿದ್ದೆ, ಈಗ ಕ್ಲೀನ್ ಮಾಡಿ ಆದ ನಂತರ ನೋಡಿ ಟೈಲ್ಸ್ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಇದೇ ರೀತಿ ಬಾತ್ರೂಮ್ ಡೋರನ್ನು ಸಹ ನಾವು ಇದೇ ಲಿಕ್ವಿಡನ್ನು ಯೂಸ್ ಮಾಡಿ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಬಾತ್ರೂಮ್ ಗೋಡೆಯಲ್ಲಿ ಸೋಪ್ ವಾಟರ್ ಬಿದ್ದು ತುಂಬಾ ಕಲೆಯಾಗಿರ್ತದೆ ನೋಡಿ. ತುಂಬ ಸುಲಭವಾಗಿ ಕ್ಲೀನ್ ಆಗ್ತದೆ. ಅದೇ ರೀತಿ ಫ್ಲೋರನ್ನು ಸಹ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಉಪ್ಪು ನೀರಿನ ಕಲೆ ಇದ್ದರೂ ಸಹ ಈ ಲಿಕ್ವಿಡಿಂದ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಮೀಶೋದಿಂದ ಪಾರ್ಸೆಲ್ ಬಂದಿದೆ. ಹಾಗೆ ಇದನ್ನು ಇವಾಗ ನಾನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಬ್ರಷ್ ಆರ್ಡ್ರ್ ಮಾಡಿದೆ. 2 in 1 bathroom cleaning brush, fan cleaning duster ಮತ್ತು ಕ್ಲೀನಿಂಗ್ ಬ್ರಷ್.
ಪ್ರೈಸ್ 244 ರುಪೀಸ್. ತುಂಬಾ ಕಮ್ಮಿ ರೇಟಿಗೆ ಸಿಕ್ಕಿತು.
ಇದು 2 in 1 bathroom cleaning brush. ಬ್ರಷ್ನಲ್ಲಿ ನೋಡಿ ಒಂದು ಸೈಡ್ ನೋಡಿ ಈ ಥರ ವೈಪರ್ ಇದೆ ನೋಡಿ, ಇನ್ನೊಂದು ಸೈಡ್ ನೋಡಿ ಈ ಥರ ಬ್ರಷ್. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಬ್ರಷ್ಷಿಗೆ ಲಾಂಗ್ ಹ್ಯಾಂಡಲ್ ಇದೆ. ಈ ಬ್ರಷಿಂದ ಬಾತ್ರೂಮ್ ಟೈಲ್ಸ್, ಗೋಡೆ, ಫ್ಲೋರ್ ಕ್ಲೀನ್ ಮಾಡ್ಬೋದು ನೋಡಿ. ಈ ಥರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಕ್ಲೀನ್ ಮಾಡುವಾಗ ರೊಟೇಟ್ ಆಗ್ತದೆ, ಈಸಿಯಾಗಿ ಕ್ಲೀನ್ ಮಾಡಬಹುದು. ನೆಕ್ಸ್ಟ್ ಫ್ಯಾನ್ ಕ್ಲೀನಿಂಗ್ ಡಸ್ಟರ್, ಇದನ್ನು ವಾಶ್ ಮಾಡ್ಬೋದು. ಇದರಲ್ಲಿ ಈಸಿಯಾಗಿ ಫ್ಯಾನನ್ನು ಕ್ಲೀನ್ ಮಾಡ್ಬೋದು. ಗೋಡೆಯಲ್ಲಿ ಬಲ್ಲೆ ಎಲ್ಲ ಇದ್ದರೆ ನೋಡಿ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ನಂತರ ಇದನ್ನು ವಾಶು ಸಹ ಮಾಡ್ಬೋದು. ಕ್ಲೀನಿಂಗ್ ಮಾಡಲಿಕ್ಕೆ ತುಂಬಾ ಯೂಸ್ ಆಗ್ತದೆ. ಫ್ಯಾನ್ ಕ್ಲೀನ್ ಮಾಡುವಾಗ ನೋಡಿ ಮೇಲೆ ಇದು ಬೆಂಡ್ ಆಗ್ತದೆ. ಈಸಿಯಾಗಿ ಫ್ಯಾನನ್ನು ಮೇಲಿನ ಭಾಗವನ್ನು ಕ್ಲೀನ್ ಮಾಡ್ಬೋದು. ನೆಕ್ಸ್ಟ್ ಕ್ಲೀನಿಂಗ್ ಬ್ರಷ್, ಇದರಿಂದ ಸಿಂಕ್ ಟ್ಯಾಪನ್ನು ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಫ್ಯಾನ್ ಕ್ಲೀನಿಂಗ್ ಡಸ್ಟರ್ ನೋಡಿ ಈ ಥರ ಲಾಂಗ್ ಹ್ಯಾಂಡಲ್ ಇದೆ. ಲಾಂಗ್ ಹ್ಯಾಂಡಲ್ ಇರೋದ್ರಿಂದ ಈಸಿಯಾಗಿ ಫ್ಯಾನನ್ನು ಕ್ಲೀನ್ ಮಾಡ್ಬೋದು. ನೋಡಿ ಈ ಥರ ಬೆಂಡ್ ಆಗ್ತದೆ. ಫ್ಯಾನಿನ ಮೇಲ್ಗಡೆ ತುಂಬಾ ಧೂಳಿರ್ತದೆ ನೋಡಿ, ತುಂಬಾ ಸುಲಭವಾಗಿ ಇದರಿಂದ ಕ್ಲೀನ್ ಮಾಡ್ಬೋದು. ಗೋಡೆಯಲ್ಲಿರುವಂಥ ಜೇಡರ ಬಲೆ ಎಲ್ಲ ತೆಗಿಲಿಕ್ಕೆ ತುಂಬಾ ಯೂಸ್ ಆಗ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ವಿಡಿಯೋ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.